ಕಾನೂನು ಈಗಾಗಲೇ ಅವ್ರ
ಹಾನ್ರಿ, ಈಗಾಗಲೇ ಅವ್ರ ಕಾನೂನಂತೂ ತಗೋಬೇಕ್ರಿ.
ಆಯ್ತಲ್ಲ.
ಮಾಡ್ಯಾರ ಅವ್ರ ಮ್ಯಾಗ ಗಲ್ ಶಿಕ್ಷಣ ನೂರಕ್ ನೂರ್ ಮಾಡ್ಬೇಕ್ರಿ. ನಿನ್ನ ಒಬ್ರ ಮೇಲೆ ಮೊಬೈಲ್ದಾಗ ಮಾತಾಡಿದ್ರಿ ಸುರೋದವ್ರಿ. ಆಮೇಲಂದ್ರಿ ಉರಿ ಹೆಚ್ಚಿ ನೋಡಿ ಮಕ್ಕಳಿಗೆ ಹಾಕೋದು ಹರ್ಕೊಂಡ್ರಿ ಅವ್ರು ಸುರೋದವ್ರಿ ಸುರೋದವ್ರಿ. ಹಾ, ಸುರೋದವ್ ನಂಬರ್ ಐತ್ರಿ ಅಂತ ಇಲ್ಲಿ ನಂಬರ್ ಐತ್ರಿ, ಎಲ್ಲಾ ಐತ್ರಿ. ಸುರೋದವ್ ಅಂದ್ರೆ ಏನ್ ಹಾಕೋದು ಹಾಕೋದು ಮುದೋದಕ್ ಬರ್ರಿ ಬರ್ರಿ ಮಕ್ಕಳ್ರಿ ಅಂತ ನಾವು ನಾವೇನಂದ್ರಿ ಗುರ್ಲಾಪುರದಾಗ ಮುಗ್ದತ್ರಿ, ಮೂರ್ ಸಾವಿರದ ಮುನ್ನೂರ್ ಮುಗ್ದತ್ರಿ. ಹಾನ್ರಿ, ಅವ್ರು ಗುರ್ಲಾಪುರದಾಗ ಮುಗಿಸೋ ಟೈಮ್ದಾಗ ಅವ್ರು ಮುದೋಳದವ್ರು ಬರ್ಬೇಕಾಗಿತ್ರಿ.
ಬಂದಿರಲ್ಲ.
ಬಂದ್ರಿ ಬಂದ್ರ ಬಂದ್ರಿ ಬಂದ್ರ ಅಂದ್ರ ಅವ್ರ ಮುಖಂಡರು ಬರ್ಬೇಕಾಗಿತ್ರಲ್ಲ. ಹಾನ್ರಿ, ಮತ್ ನೂರ್ ರೂಪಾಯಿ ಹೆಚ್ಚು ಮಾಡ್ಯಾರ, ಐವತ್ತು ರೂಪಾಯಿ ಹೆಚ್ಚು ಮಾಡ್ಯಾರ. ನಮ್ಮ ಮಹಾತ್ಮದವ್ರು, ನಮ್ಮ ಬಬಲಾದ ಅಜ್ಜ, ಸಸ್ಯದ ಅಜ್ಜಗಳು ಎಲ್ಲ ಮಹಾತ್ಮ ಮುಗುಕೊಡ ಅಜ್ಜ ಎಲ್ಲಾರು ಬಂದಾರ ಅಲ್ಲಿ. ಹಾನ್ರಿ, ಎಲ್ಲ ಆತ್ಮದವ್ರೆಲ್ಲ ಬಂದಾರ್ರಿ. ಬಂದಾರ ಕಿಸಂದ್ರಿ ಎಲ್ಲ ಅನ್ನ ದಾಸೋಗ ಆಗ್ಲಿ ಎಲ್ಲ ಮಾಡ್ಯಾರ್ರಿ. ಹಾನ್ರಿ, ಅವ್ನ್ ಮಾಡೈತ್ರಿ. ಎಲ್ಲ ಹೆಣ್ಮಕ್ಳು ಸುರ್ಕ ಬಂದಾರ್ರಿ,
ಇಲ್ಲಿವರೆ ರೇಟ್ ಘೋಷಣೆ ಆಗೈತಿ.
ಹೆಣ್ಮಕ್ಳು ಸುರ್ಕ ಬಂದಾರ್ರಿ. ಹಾನ್ರಿ, ನಮ್ಮ ಮಾಧವನ ಅಜ್ಜಗಳು ಭಕ್ತರು ಬಂದಾರ್ರಿ. ಹಾನ್ರಿ, ಬಬಲಾದಿ ಅಜ್ಜಗಳು ಎಲ್ಲ ಲೋಕ ತುಂಬೆಲ್ಲ ಐತ್ರಿ, ಸಾರಿಕ ಐತ್ರಿ.
ಎಲ್ಲಾರು ಬಂದು
ಎರಡು ಲಕ್ಷ ಮಂದಿ ಕೊಡ್ರು ಅಂತ ಘಟನೆ ಆಗಿಲ್ರಿ ಆಗಿಲ್ರಿ. ಮತ್ ಇದನ್ನ ಯಾಕೆ ಮಾಡ್ರಿ? ಇವ್ರ ಏನೋ ತುರ್ಸಿ ಇದ್ರ ಫ್ಯಾಕ್ಟ್ರಿಗೆ ಹೇಳ್ಬೇಕ್ರಿ, ಫ್ಯಾಕ್ಟ್ರಿಗೆ ಹೋಗ್ಬೇಕ್ರಿ.
ಹೌದು, ಫ್ಯಾಕ್ಟ್ರಿ ಮ್ಯಾಗ ಮಾಡ್ಬೇಕ್ರಲ್ಲ, ಗಾಡಿ ಮೇಲೆ ಹಾಕ್ಬೇಕು.
ರೈತರ ಗಾಡಿ.
ರೈತರ ಗಾಡಿ ಸುಡು ಅಂತ ಏನ್ ಮಾಡಿತ್ರಿ ಅವ್ರಿಗೆ?
ರೈತರ ಮತ್ತೆ ರೈತರ ನಾವು ರೈತರ, ಅವರು ರೈತರ, ರೈತರ. ನೋಡ್ರಿ, ಅರ್ಧ ಎಕರೆ ರೈತರ ಹೌದಲ್ರಿ ಅವ್ರ?
ರೈತರಲ್ರಿ ಅವ್ರು ಸುಡು ಅಂತ ಏನ್ ಅವ್ರಿಗೆ ಆತ್ಮದಾಗ ನೋಡ್ರಿ, ಅವ್ರು ಹತ್ತು ಲಕ್ಷ ಒಂದು ಕೋಟಿ ಕೊಟ್ಟಾರಂದ್ರು ಅನ್ರಿ, ಕೋಟಿ ಕೊಟ್ಟು ಮಾಡ್ಸಾಕ ಐಚಾರಂದ್ರು ಅದು ತಗದ ಅಲ್ರಿ ಇದು.
ಅವ್ ಯಾಕೆ ಹಾಕ್ತಾರ? ಹಾ ರೀ, ಯಾರು ಮಾಡಿಸಿಲ್ರಿ, ಪಾವ ಅವರ ಮಾಡಿದ್ರಿ ಅದು.
ಹಾನ್ರಿ, ಆದ್ರಿಂದ ಕ್ರಮ ತಗೋಬೇಕ್ರಿ, ತಗೋಬೇಕ್ರಿ.
ಅವ್ ಯಾವ ಇದಕ್ ಹಾಕ್ತಾರ?
ಸಮೀರವಾಡಿ ಫ್ಯಾಕ್ಟ್ರಿಗೆ ಬಿಲ್ ಹಾನ್ರಿ ಏನ್ ಮಾಡ್ಯಾರ ಅದನ್ನ ಬಿಲ್ನ್ಯಾಗ ಏನು ಕಮಸ್ ಆಗೈತೋ ಏನಾಗೈತೋ ಅನ್ನೋದು ಅದನ್ನ ವಿಚಾರ ಅವ್ರು ಮಾಡ್ಬೇಕ್ರಿ, ಅವ್ರನ್ನ ಫ್ಯಾಕ್ಟ್ರಿ ಅವ್ರು ಮಾಡ್ಬೇಕ್ರಿ.
ನಾವು ಈ ಕಾರ್ಖಾನೆ ಜೊತೆ ಮಾತಾಡಿ.
ಚೆನ್ನಪ್ಪಣ ನಾವೊಂದು ಮಾತಾಡ್ತು.
ಹಾನ್ರಿ,
ನಮ್ಮಲ್ಲಿ ಬೇಸ್ತಾರ ಸಾಹಿತ್ಯ ಹೋತ ಘಟನೆ ಆಗ್ಯದ, ಬೇಸ್ತಾರ ಸಾಹಿತ್ಯ ಹಾ ಆಗ್ಯದ. ಎಕರಬಾಯಿ ಹೆಣ್ಮಕ್ಳ ಸಾಹಿತ್ಯ ಹೊಂಟಿರ, ಅವರು ಕಲ್ಲಲ್ಲ ಆಗ್ಯಾವ. ಅದಕ್ಕೇನು ಪರಿಹಾರ ಏನು ಅಂತೀರಿ ನೀವು?
ಅಲ್ರಿ ಡ್ರೈವರ್ನ ಬಿಡ್ದಾರ್ರಿ, ನಮ್ಮ ಮನೆಯಿಂದ ಡ್ರೈವರ್ನ ಬಿಡ್ದಾರ ಪಾಪ.
ನಾವಿಲ್ಲೇ ಇಲ್ಲೇ ಬಿಸಿನಾಳ್ದ ನಾವು ಭಾಳ ದೂರನಲ್ಲ, ಒಟ್ಟು ಗಟ್ಟಿನ ಒಂದು ಐತಣ್ಣ. ಚೆನ್ನಪ್ಪಣ, ನೀ ಏನ ಅಲ್ಲಿ ಗುರ್ಲಾಪುರದಾಗ ಏನು ಹೋರಾಟ ಮಾಡಿದ್ಲೆ, ನನಗೂ ಭಾಳ ಸಂತೋಷ ಆತ. ಖರೆ ಈ ಟೈಮ್ದಾಗ ಹೆಣ್ಮಕ್ಳು ಹೋಗೋ ಟೈಮ್ದಾಗ ಆಗೈತು,
ಏನ್ ಲೋಕ ಮೂರ್ ಲೋಕದ ಮೂರ್ ಲೋಕದ ಗಾಂಡ ಬಂದಾನ ಅಲ್ಲಿ. ಹೆಂಗ್ರಿ ಅದ? ಮೂರ್ ಲೋಕದ ಗಾಂಡ ಬಂದಾನ. ಗಾಂಡ ಬಂದ್ರು ಇವ್ರು ಯಾರು ಇಲ್ಲ ಇವ್ರ ಮಕ್ಕಳಿಗೆ.
ನೋಡೋಣ ಸೈದಾಪುರ ಪ್ಯಾಟ್ಯಾಗ.
ಅಣ್ಣ, ಮೂರ್ ಲೋಕದ ಗಾಂಡ ಬಂದಾನ ಅಣ್ಣ, ಅಂತವಂತು ತನ್ನವಂತ ವಿಚಾರ ಬೇಕ್ರಿ.
ಕರೆ ರೈತರ ಮಕ್ಕಳು ಅಲ್ಲ ಅವ್ರ.
ಈ ಕಬ್ಬ ಕಡ್ದೆಲ್ಲ ಮಂದಿ ಗೊಂಜ ಹಾಕುದ್ರೈತೆ.
ಆಗ್ಲಿ ಆಗ್ಲಿ, ಬೇಜಾರ್ ಮಾಡ್ಕೋಬೇಡ್ರಿ, ಸರಿ ಮಾಡ್ರಿ.
ಹಾ, ಈ ಟೈಮ್ದಾಗ ಅಣ್ಣ ಏನ್ ನಿನ್ ಕೂತ್ ನೋಡಣ್ಣ ಹೋಗೋಬೇಕು ಆ ಟೈಪ್ ಹಿಡಿಕಲ್ಲ ಅಣ್ಣ.
ಏನ್ ನೋಡ್ರಿ, ನಮ್ದು ಹಿಡಕಲ್ ಗಾಡಿ, ಹಿಡಕಲ್ ಗಾಡಿ.
ನಮ್ ಹುಡುಗನ್ ಬರ್ದಾರ್ರಿ ಬರ್ದಾರ್ರಿ ಬಡ ಕಿಶನ್ ಒಟ್ಟ ನೋಡು ಇಲ್ರಿ, ಆ ಟೈಪ್ ಬರ್ದಾರ್ರಿ.
ಆದ್ರ ಆದ್ರಿ ಲಕ್ಷ ಗಂಟೆ ಜನ ಸೇರ್ತೀರಿ ನೀವು, ಯಾರು ಅಲ್ಲ ಅಂದ್ರಲ್ರಿ. ಒಂದ್ ಇರಿ ಬೇರೆ ಕೊಂಕ ಆಗ್ಬೇಕ್ರಲ್ಲ.
ಈ ಟೈಪ್ ಅದನ್ನ ಇದ್ರಿ ಮುಂಬೈ ಮುರದ್ರಿ ಇದ.
ಒಬ್ಬಗ ಯಾಕ ಯಾಕೆ ಹೊತ್ತದ ಅಂದ್ರಲ್ಲ.
ಹಾನ್ರಿ, ಮೂರ್ ಕಿಶನ್ ಮನಿ ಹೋಗ್ಯಾನ್ರಿ ಪಾಪ. ಇನ್ ಉಮ್ರಾಯನ್ ದವಾಖಾನಿಗೆ ಹೋಗ್ಬೇಕ್ರಿ ಈಗ ಅವ.
ಏ ರವಿ.
ಹಾನ್ರಿ.